ನಮಸ್ಕಾರ ಪ್ರಿಯ ಮಿತ್ರರೇ, ಇಂದು ನಾವು ಸ್ವಾತಂತ್ರ್ಯ ಹೋರಾಟದ ಜ್ವಾಲಾಮುಖಿ, ಲೋಕಮಾನ್ಯ ಎಂಬ ಬಿರುದನ್ನು ಪಡೆದ ಮಹಾಪುರುಷ ಬಾಲಗಂಗಾಧರ್ ತಿಲಕರ ಜೀವನದ ಕುರಿತಾದ ಸಂಪೂರ್ಣ ಕತೆ ತಿಳಿಯಲಿದ್ದೇವೆ. ಬಾಲಗಂಗಾಧರ್ ತಿಲಕರ ಜನನ 1856ರ ಜುಲೈ 23ರಂದು ಮಹಾರಾಷ್ಟ್ರದ ರತ್ನಗಿರಿಯ ಚಿಕ್ಕ ಹಳ್ಳಿಯೊಂದರಲ್ಲಿ ಜನಿಸಿದರು. ಅವರ ತಂದೆ ಗಂಗಾಧರ್ ರಾಮಚಂದ್ರ ತಿಲಕ್ ಸಂಸ್ಕೃತ ಪಂಡಿತ ಹಾಗೂ ಶಾಲಾ ಉಪನ್ಯಾಸಕರಾಗಿದ್ದರು. ತಿಲಕರು ತಮ್ಮ ಬಾಲ್ಯದಲ್ಲೇ ತುಂಬ ಜ್ಞಾನಿ, ವಾಗ್ಮಿ ಮತ್ತು ತತ್ವಜ್ಞರಾಗಿದ್ದರು. ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡರು. ತಂದೆಯ ಪ್ರೇರಣೆಯಿಂದ ಶಿಕ್ಷಣದ ಕಡೆ ಆಸಕ್ತಿ. ಪುಣೆ ನಗರದಲ್ಲಿ ವಿದ್ಯಾಭ್ಯಾಸ. 1877ರಲ್ಲಿ ಮ್ಯಾಟ್ರಿಕ್ಯುಲೇಷನ್, ನಂತರ ಡೆಕ್ಕನ್ ಕಾಲೇಜಿನಿಂದ ಗ್ರಾಜ್ಯುಯೇಷನ್, ನಂತರ ಕಾನೂನು ಶಿಕ್ಷಣ ಪಡೆದು LLB ಪದವೀಧರರಾದರು. ತಿಲಕರು ರಾಷ್ಟ್ರದ ಜಾಗೃತಿಗೆ ಶಿಕ್ಷಣದ ಮಹತ್ವವನ್ನು ಅರಿತುಕೊಂಡು 1880ರಲ್ಲಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಮತ್ತು ನಂತರ 1885ರಲ್ಲಿ ಫರ್ಗ್ಯೂಸನ್ ಕಾಲೇಜ್ ಸ್ಥಾಪನೆ. ಇದರ ಉದ್ದೇಶ ಭಾರತೀಯರಿಗೆ ಜಾಗೃತಿ ಮೂಡಿಸುವ ಸ್ವದೇಶಿ ಶಿಕ್ಷಣ. ತಿಲಕರು ಪತ್ರಿಕೋದ್ಯಮವನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಉಪಯೋಗಿಸಿದರು. ಕೇಸರಿ ಮರಾಠಿಯಲ್ಲಿ ಮತ್ತು ಮರಾಠ ಇಂಗ್ಲಿಷಿನಲ್ಲಿ ಪತ್ರಿಕೆಗಳನ್ನು ಪ್ರಾರಂಭಿಸಿದರು. ಈ ಮೂಲಕ ಜನರಲ್ಲಿ ದೇಶಭಕ್ತಿಯನ್ನು ಬೆಳೆಸಿದರು. ತಿಲಕರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸೇರುವ ಮೂಲಕ ತಮ್ಮ ಹೋರಾಟ ಪ್ರಾರಂಭಿಸಿದರು. ಅವರು ಮೃದು ನಯವಾದಿ ನಾಯಕರಿಗಿಂತ ಭಿನ್ನವಾಗಿ ಧೈರ್ಯವಂತಿಕೆ ಹಾಗೂ ಕಠಿಣ ಧೋರಣೆಗೆ ಒತ್ತಾಯಿಸಿದರು. ಸ್ವರಾಜ್ಯ ನನ್ನ ಹಕ್ಕು, ನಾನು ಅದನ್ನು ಪಡೆಯದೇ ಇರಲಾರೆ ಎಂಬ ಮಾತು ಅವರು ಜನರಿಗೆ ನುಡಿದಿದ್ದರು. ಲಾಲಾ ಲಜಪತರಾಯ್ ಮತ್ತು ಬಿಪಿನ್ ಚಂದ್ರಪಾಲ್ ಜತೆಗೆ ಲಾಲ್ ಬಾಲ್ ಪಾಲ್ ಎಂಬ ತ್ರಿಮೂರ್ತಿಯಾಗಿ ಜನಪ್ರಿಯರಾದರು. ತಿಲಕರು ಹಿಂದೂ ಧಾರ್ಮಿಕ ಆಚರಣೆಗಳನ್ನು ರಾಷ್ಟ್ರೀಯ ಚಟುವಟಿಕೆಗೆ ಬಳಸಿದರು. ಜನರಲ್ಲಿ ಏಕತೆ ಮತ್ತು ರಾಷ್ಟ್ರಭಕ್ತಿ ಮೂಡಿಸಲು ಸಾರ್ವಜನಿಕ ಗಣೇಶೋತ್ಸವ ಮತ್ತು ಶಿವಾಜಿ ಜಯಂತಿ ಆಚರಣೆ ಪ್ರಾರಂಭಿಸಿದರು.
1908ರಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಉಗ್ರ ಲೇಖನಗಳಿಗಾಗಿ ಬಂಧನ, ಮ್ಯಾಂಡೆಲ್ ಜೈಲಿಗೆ ಕಳಿಸಲಾಯಿತು. 6 ವರ್ಷ ಜೈಲಿನಲ್ಲಿ ಗೀತಾರಹಸ್ಯ ಎಂಬ ದಾರ್ಶನಿಕ ಕೃತಿಯನ್ನು ಬರೆದರು. ಇದು ಭಾರತೀಯ ತತ್ವಚಿಂತನೆಯ ಮೌಲ್ಯಯುತ ಪುಸ್ತಕ. 1916ರಲ್ಲಿ ಲಖನೌ ಒಪ್ಪಂದ, ಜವಾಹರ್ಲಾಲ್ ನೆಹರು ಹಾಗೂ ಮಹಾತ್ಮ ಗಾಂಧಿ ಅವರ ಜೊತೆಗೆ ಸಹಕಾರ. ತಿಲಕರು ಗಾಂಧೀಜಿಯ ಅಹಿಂಸಾತ್ಮಕ ಹೋರಾಟದ ಮಾರ್ಗವನ್ನು ಶ್ರದ್ಧೆಯಿಂದ ನೋಡಿ ಬೆಂಬಲಿಸಿದರು. ತಿಲಕರು ಆರೋಗ್ಯ ಹದಗೆಟ್ಟ ಕಾರಣ 1920ರ ಆಗಸ್ಟ್ 1ರಂದು ಲೋಕ ತ್ಯಜಿಸಿದರು. ಅವರ ನಿಧನದಿಂದ ದೇಶವಾಸಿಗಳು ಕಂಬನಿಯಲ್ಲಿದ್ದರು. ಬ್ರಿಟಿಷ್ ಸರ್ಕಾರ ಕೂಡ ಈ ಶಕ್ತಿಮಾನ್ ದೇಶಭಕ್ತನಿಗೆ ಗೌರವ ಸಲ್ಲಿಸಿತು. ತಿಲಕರು ಹೋರಾಟದ ಆತ್ಮವಿಶ್ವಾಸದ ಪರ್ಯಾಯ. ಜನಜಾಗೃತಿ, ರಾಷ್ಟ್ರಭಕ್ತಿ, ಶಿಕ್ಷಣ, ಪತ್ರಿಕೋದ್ಯಮ, ಧಾರ್ಮಿಕ ಏಕತೆ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ. ಅವರ ಜೀವನವೇ ಪ್ರೇರಣೆಯ ಪಾತ್ರ. ಇಂದು ಕೂಡ ಸ್ವರಾಜ್ಯ ಮತ್ತು ಸಂಸ್ಕೃತಿ ಎಂದರೆ ತಿಲಕರನ್ನು ನೆನಪಿಸಿಕೊಳ್ಳುತ್ತೇವೆ. ಪ್ರಿಯ ಮಿತ್ರರೇ, ಬಾಲಗಂಗಾಧರ್ ತಿಲಕರಂತಹ ಮಹಾಪುರುಷರು ಭಾರತೀಯ ಇತಿಹಾಸದಲ್ಲಿ ಸೂರ್ಯನಂತೆ ಬೆಳಗಿದವರು. ಅವರ ತತ್ವಗಳು, ಧೈರ್ಯ, ದೇಶಭಕ್ತಿ ಇಂದು ಕೂಡ ನವ ಪೀಳಿಗೆಗೆ ಪಾಠವಾಗಿವೆ.